ಭಾರತೀಯ ಸಂಸ್ಕೃತಿಯಲ್ಲಿ ಶ್ರೀರಾಮಾಯಣ ಮಹಾಕಾವ್ಯಕ್ಕೆ ಮೇರು ಸ್ಥಾನವಿದೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವಾದ ಮೇಲೆ ಇಡೀ ಮನುಕುಲದಲ್ಲಿ ರಾಮನಾಮ ಜಪ ಹೆಚ್ಚಾಗಿದೆ. ಇದೇ ಹಾದಿಯಲ್ಲಿ ಬೆಂಗಳೂರು ಜಿಲ್ಲೆಯ ದಾಸರಹಳ್ಳಿ ಬಳಿಯ ಅಂದ್ರಹಳ್ಳಿಯ ಶ್ರೀ ವಿದ್ಯಮಾನ ವಿದ್ಯಾಕೇಂದ್ರದಲ್ಲಿ 3 ದಿನಗಳ ಕಾಲ ರಾಮತಾಣ ಆರಂಭದಿಂದ ಅಂತ್ಯದವರೆಗೆ ಶ್ರೀರಾಮ ಕಥಾಮೃತ ಎಂಬ ವಿಭಿನ್ನ ರಂಗ ಪ್ರಯೋಗ ಮಾಡಿದ್ರು. 50 ದಿನಗಳ ಕಾಲ 700 ಅಧಿಕ ವಿದ್ಯಾರ್ಥಿಗಳು ಅಭ್ಯಾಸ ಮಾಡಿ ರಾಮಾಯಣದ ಪ್ರಾರಂಭ ಶ್ರೀರಾಮ ಹುಟ್ಟಿನಿಂದ ರಾವಣನ ಸಂಹಾರದವರೆಗೆ ರಂಗ ಪ್ರಯೋಗ ನಡೆಸಿದ್ರು.
ಸಖಿಯರೇ, ಏನು ಹೇಳುತ್ತಿದ್ದಾಳೆ ಸೀತೆ? ಆಕೆಯ ಮನವನ್ನು ಪರಿವರ್ತಿಸಿದಿರಾ?
ಹಾ ರಾಜನ್, ಆದರೆ ಆಕೆ ಯಾವುದೇ ಆಹಾರ ಸ್ವೀಕರಿಸುತ್ತಿಲ್ಲ.
ಏನು ಆಕೆಗೆ ಇಂತಹ ಆದಟು? ಏನು ಜಗದಂಕಮಲ್ಲನ ಬೇಡಿಕೆಗೆ ಸ್ಪಂದನೆಯೇ ಇಲ್ಲವೇ?
ಪಟ್ಟೆನೋ ನಿನ್ನ ದೈನ್ಯ ಪರಿಸ್ಥಿತಿ ನೋಡಿ ಮರುಕಪಟ್ಟೆ. ಅಮ್ಮ, ನಾನು ನಿನ್ನ ಪ್ರಾಣಪ್ರಿಯನ ಪರಮ ಸೇವಕ.
ಅಯ್ಯೋ ನನ್ನ ದುರ್ವಿಧಿಯೇ, ರಾವಣ ಮಾರುವೇಷದಲ್ಲಿ ಬಂದನೆ.
ತಾಯಿ, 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 ರಾಮ ಪರಮ ಪುಣ್ಯ ಪುರುಷ.
ಅಣ್ಣ, ಒಂದು ಮಹಾ ಅಧ್ಯಾಯದ ಮುಕ್ತಾಯವಾಗಿದೆ. ನಾಮಕ್ಕೆ ಅನ್ವರ್ಥದಂತಿರುವ ಈ ಸ್ವರ್ಣಲಂಕೆ ಜಿಡ್ಡುಗಳ ತೊಳೆದ ಅಪ್ಪಟ ಚಿನ್ನದ ಕಲಶ. ಅಣ್ಣ, ನನಗ್ಯಾಕೋ ಇಲ್ಲೇ ಇರುವ ಮನಸ್ಸಾಗಿದೆ. ಅಲ್ಲಿ ಭರತನಿದ್ದಾನೆ. ಹೇಗೂ ಅನೇಕ ವರ್ಷಗಳಿಂದ ಮನೆ ತೊರೆದು ಬದುಕಿದ್ದೇವೆ. ಇನ್ನು ಇಲ್ಲೇ ಇರಲು ಮನ ಬಯಸುತ್ತಿದೆ ಅಣ್ಣ.
ತಮ್ಮ ಒಂದು ಕಾರ್ಯನಿಯೋಜಕರಾಗಿ ಯಾರದೋ ಸಂಕಲ್ಪ ಮುಖೇನವಾಗಿ ಅಡವಿ ಸೇರಿ ಬಳಿಕ ನಡೆದ ಒಂದು ದುರ್ಘಟನೆಗೆ ಪೂರಕವಾಗಿ ಇದೆಲ್ಲವೂ ನಡೆದು ಸಮಾಪ್ತಿಯನ್ನು ಕಂಡಿದೆ. ಒಂದು ಮಾತು ಲಕ್ಷ್ಮಣ, ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ತಾಯಿ ತಾಯಿ ನಾಡು ಎಂದಿಗೂ ಸ್ವರ್ಗಕ್ಕಿಂತ ಮಿಗಿಲು.
ರಾಮ ಸೀತೆಯನ್ನು ಮರಳಿ ಪಡೆದ. ರಾಮಸೇನೆ ಸಂತಸದಿಂದ ಸಂಭ್ರಮಿಸಿತು. ನಾಯಕನಿಲ್ಲದ ಲಂಕೆಗೆ ವಿಭೀಷಣ ರಾಜನಾದ. ಜನ್ಮದಾತನ ಮಾತಿನ ಋಣವನ್ನು ಪೂರೈಸಿದ ರಾಮ ಸೀತಾ ಲಕ್ಷ್ಮಣ ಸಹಿತನಾಗಿ ಅಯೋಧ್ಯೆಯನ್ನು ಪ್ರವೇಶಿಸಿದ. ರಾಮನಿಗಾಗಿ ಕಾದಿದ್ದ ಅಯೋಧ್ಯೆ.
ಖ್ಯಾತ ರಂಗಕರ್ಮಿ ಪ್ರಕಾಶ್ ಬೆಳವಾಡಿ, ಸ್ವದೇಶಿ ಜಾಗರಣ ಮಂಚಿನ ಜಗದೀಶ್, ರಮೇಶ್ ಸೌಂದರ್ಯ, ಭರತ ಸೌಂದರ್ಯ ನೇತೃತ್ವ ವಹಿಸಿದ್ರು. ದೇಶೀಯ ಸಂಸ್ಕೃತಿಯ ಅನಾವರಣ, ಶ್ರೀರಾಮ ಕಥಾಮೃತ ನಾಟಕ ಪ್ರದರ್ಶನ. ರಂಗಕಲೆಗೆ ಒತ್ತು ನೀಡಿದ ಶಾಲೆಗೆ ಖ್ಯಾತ ರಂಗಕರ್ಮಿ ಪ್ರಕಾಶ್ ಬೆಳವಾಡಿ ಮೆಚ್ಚುಗೆ. ಸ್ವದೇಶಿ ಜಾಗರಣ ಮಂಚಿನ ಜಗದೀಶ್, ರಮೇಶ ಸೌಂದರ್ಯ, ಭರತ ಸೌಂದರ್ಯ ಭಾಗಿ. ರಾಮಾಯಣದ ಆರಂಭದಿಂದ ಅಂತ್ಯದವರೆಗೆ 3 ದಿನ ಸಂಜೆ ವೇಳೆಯಲ್ಲಿ ಪ್ರದರ್ಶನ. 700ಕ್ಕೂ ಅಧಿಕ ವಿದ್ಯಾರ್ಥಿಗಳು ಮತ್ತು 50ಕ್ಕೂ ಹೆಚ್ಚು ದಿನ ಅಭ್ಯಾಸ ಮಾಡಿ ರಾಮಾಯಣ ನಾಟಕ ಪ್ರದರ್ಶನ. ಇನ್ನು ಸಂಸ್ಥೆಯ ಕಾರ್ಯದರ್ಶಿ ಭರತ ಸೌಂದರ್ಯ ಮಾತನಾಡಿ, ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ವಿಭಿನ್ನ ಚಟುವಟಿಕೆ ಕೈಗೊಳ್ತೀವಿ. ದೇಶೀಯ ಸೊಗಡು ಮತ್ತು ಸಂಸ್ಕೃತಿಯನ್ನ ಮುಂದಿನ ಪೀಳಿಗೆಗೆ ತಿಳಿಸುವ ಸಲುವಾಗಿ ದೇಶೀಯ ಕಸುಬುಗಳು, ಗ್ರಾಮೀಣ ಜಗತ್ತು, ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವ, ವಿಜಯನಗರ ಸಾಮ್ರಾಜ್ಯ, ಬುದ್ಧನ ಜೀವನ ಪ್ರತಿ ವರ್ಷವೂ ಕೂಡ ಕಳೆದ 10 ವರ್ಷಗಳಿಂದ ವಿಭಿನ್ನ ಪ್ರಯೋಗ ಕೈಗೊಳ್ತಾ ಇದ್ದೇವೆ. ಈ ಬಾರಿ ರಾಮಾಯಣ ದರ್ಶನವನ್ನ ಇಡೀ ಶಾಲೆಯನ್ನೇ ವೇದಿಕೆ ಮಾಡಿ ಪ್ರಸ್ತುತಪಡಿಸ್ತಾ ಇದ್ದೇವೆ ಎಂದರು.
ಹಿಂದೆ ಇರುವಂಥ ವೈಜ್ಞಾನಿಕ ಸತ್ಯಗಳನ್ನು ತೋರಿಸುವಂಥ ಕೆಲಸವನ್ನು ಮಾಡಿದ್ವಿ. ಅದಲ್ಲದೆ ಬೇರೆ ಬೇರೆ ಕಸುಬುಗಳನ್ನು ಹೇಗೆ ಮಾಡ್ತಾಯಿದ್ರು ಹಳ್ಳಿಗಳಲ್ಲಿ ನಮ್ಮ ಪೂರ್ವಜರು ಅಂತ ತೋರಿಸುವಂಥ ಕೆಲಸವನ್ನು ಮಾಡಿದ್ವಿ. 2017ರಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಇಲ್ಲಿ ಮಕ್ಕಳು ತೆರೆದಿಟ್ಟು ವಿಜಯನಗರ ಸಾಮ್ರಾಜ್ಯ ಅಂದಿನ ಕಾಲಕ್ಕೆ ಎಷ್ಟು ವೈಭವ ಇತ್ತು ಅಂತ ತೋರಿಸ್ಕೊಟ್ಟಿದ್ರು. 2018ರಲ್ಲಿ ಬುದ್ಧ ಸಿದ್ಧಾರ್ಥ ಆಗಿ ಬುದ್ಧ ಹೇಗಾದ ಅಂತ ತೋರಿಸಿದ್ವಿ. ಹೋದ ವರ್ಷ ನಾವು ಆಜಾದಿ ಕಿ ಅಮೃತ್ ಮಹೋತ್ಸವದ ಅಂಗವಾಗಿ ಇಂಡಿಪೆಂಡೆನ್ಸ್, ಪ್ರೀ ಇಂಡಿಪೆಂಡೆನ್ಸ್, ಪೋಸ್ಟ್ ಇಂಡಿಪೆಂಡೆನ್ಸ್ವರೆಗೂ ಎಲ್ಲ ಕೆಲಸವನ್ನು ತೋರಿಸಿದ್ವಿ. ಈ ವರ್ಷ ವಿಶೇಷವಾಗಿ ನಮಗೆಲ್ರಿಗೂ ಒಂದು ಹಬ್ಬದ ವಾತಾವರಣ. ಯಾಕೆ ಅಂತ ಹೇಳಿದ್ರೆ, ಅಯೋಧ್ಯೆಯಲ್ಲಿ ಬಾಲರಾಮನ ವಿಗ್ರಹ ಪ್ರತಿಷ್ಠೆ ಆಗಿರುವಂಥ ಈ ಸಂದರ್ಭದಲ್ಲಿ ನಮ್ಮ ಶಾಲೆಯ ವತಿಯಿಂದ ವಿಶಿಷ್ಟವಾಗಿ ಈ ಆಚರಣೆಯನ್ನು ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಮಕ್ಕಳ ವಾರ್ಷಿಕೋತ್ಸವವನ್ನು ಇತ್ತು. ಆ ದೃಷ್ಟಿಯಲ್ಲಿ ಶ್ರೀರಾಮ ಕಥಾಮೃತ ಎನ್ನುವ ಒಂದು ರಾಮಾಯಣದ ಕಥಾ ಭಾಗವನ್ನು ಮಕ್ಕಳೇ ಅಭಿನಯಿಸಿ ತೋರಿಸಿದ್ರೆ ಚೆನ್ನಾಗಿರುತ್ತೆ. ಅದು ಬರೀ ಒಂದು ಸ್ಟೇಜ್, ಚಿಕ್ಕ ಸ್ಟೇಜ್ ಹಾಕಿ ಮಾಡಿದರೆ ಅಷ್ಟು ಅರ್ಥ ತಿಳಿಸೋದಕ್ಕೆ ಅಷ್ಟು ಚೆನ್ನಾಗಿರಲ್ಲ ಅನ್ನೋ ಕಾರಣಕ್ಕೆ ನಮ್ಮ ಇಡೀ ಸ್ಕೂಲ್ ಬಿಲ್ಡಿಂಗನ್ನೇ ಸ್ಟೇಜ್ ಆಗಿ ಬದಲಾವಣೆ ಮಾಡಿ ಮೊದಲನೇ ಮಹಡಿಯಲ್ಲಿ, ಎರಡನೇ ಮಹಡಿಯಲ್ಲಿ ಸ್ಕೂಲ್ನ ಮಕ್ಕಳು ಭಾಗವಹಿಸ್ತಾ ಅವ್ರು ಮಾಡಿರುವಂಥ ಎಲ್ಲ ರಂಗ ಅವರ ಏನು ಉಪಕರಣಗಳಿವೆ ಅದನ್ನೆಲ್ಲ ಮಕ್ಕಳೇ ತಯಾರಿಸ್ತಾ, ಮಕ್ಕಳು ಹಾಕೊಂಡಿರುವಂಥ ಕಾಸ್ಟ್ಯೂಮನ್ನು ಕೂಡ ಮಕ್ಕಳೇ ತಯಾರಿಸ್ತಾ ವಿಭಿನ್ನವಾಗಿ ಒಂದು ಪ್ರಯತ್ನವನ್ನು ಮಾಡಿದ್ದೀವಿ. 5 ಗಂಟೆಗಳ ಈ ಭಾಗ ಎರಡು ಭಾಗವಾಗಿ ಅದು ನಿನ್ನೆ ಒಂದು ಭಾಗ ನಡೀತು. ಇವತ್ತು ವಾಲಿ ವಧೆಯಿಂದ ಶುರುವಾಗಿ ರಾವಣನ ವಧೆವರೆಗೂ ಇವತ್ತು ಕಂಪ್ಲೀಟ್ ಆಗಿ ಆಮೇಲೆ ರಾಮನ ಒಂದು ಪಟ್ಟಾಭಿಷೇಕ ಆಗುವಂಥ ಭಾಗವನ್ನು ಇವತ್ತು ತೋರಿಸ್ಲಿಕ್ಕಿದ್ದಾರೆ. ಈ ಕಥಾಭಾಗಕ್ಕೆ ಸುಮಾರು 50 ದಿನಗಳ ಹಿಂದೆಯಿಂದ ಎಲ್ಲ ಸತತ ಪ್ರಯತ್ನ ಹಾಕಿದ್ದೀವಿ. ಈ ಕಥೆಯನ್ನ ನಿರ್ದೇಶನ ಮಾಡಿರುವವರು ವಿದ್ದು ಉಚ್ಚಿಲ್ ಅಂತ ಹೇಳಿ ಯುವ ನಿರ್ದೇಶಕ, ಪ್ರತಿಭಾವಂತ ನಿರ್ದೇಶಕ. ಇವರು ಈ ಭಾಗವನ್ನ ಮಾಡಿದ್ದಾರೆ. ನೀವೆಲ್ಲ ಈ ಪೇರೆಂಟ್ಸ್ ತುಂಬಾ ಖುಷಿಯಾಗಿದ್ರು, ನಿನ್ನೆ ನೋಡಿದವರೆಲ್ಲ ತುಂಬಾ ಖುಷಿಯಾಗಿದ್ರು. ನೀವೆಲ್ಲ ಈ ಮಕ್ಕಳ ಈ ಪ್ರಯತ್ನಕ್ಕೆ ನೀವೆಲ್ಲ ಸಹಕಾರ ಪ್ರೋತ್ಸಾಹ ಇರಬೇಕು ಅಂತ ವಿನಂತಿ. 700 ಜನ ವಿದ್ಯಾರ್ಥಿಗಳು ಈ ನಾಟಕದಲ್ಲಿ ಭಾಗವಹಿಸಿದ್ದಾರೆ. 700 ವಿದ್ಯಾರ್ಥಿಗಳ ಜೊತೆ ಸುಮಾರು 50 ಶಿಕ್ಷಕ ವೃಂದ ಮತ್ತು ಅವರ ಈ ರಂಗಾಯಣದಲ್ಲಿ ಕಲಿತಂಥವ್ರು ವಿದ್ದು ಉಚ್ಚಿಲ್ ಅನ್ನೋರು ಅವರ ಬಳಗ ಒಂದು 20 ಜನ ಸೇರಿ ಒಟ್ಟು ಒಂದು ದೊಡ್ಡ ಪ್ರಯತ್ನವನ್ನು ಮಾಡಿದ್ದೀವಿ. ಇಂಥದ್ದೊಂದು ಪ್ರಯತ್ನ ಇಲ್ಲಿಯವರೆಗೆ ಯಾವ ಶಾಲೆಯಲ್ಲೂ ಆಗಿಲ್ಲ ಅಂತ ನಾನು ಭಾವಿಸ್ತೇನೆ.
ಇನ್ನು ಸಂಸ್ಥೆಯ ಸಂಸ್ಥಾಪಕ ರಮೇಶ್ ಸೌಂದರ್ಯ ಮಾತನಾಡಿ, ಅಯೋಧ್ಯೆಯಲ್ಲಿ ರಾಮನ ವಿಗ್ರಹ ಮತ್ತು ರಾಮಮಂದಿರ ನಿರ್ಮಾಣ ವೇಳೆಯಲ್ಲಿ ಈ ಪ್ರಯೋಗ ಮಾಡಿರೋದು ಅತೀವ ಸಂತಸವಾಗಿದೆ. ಬೇಡವಾದ ವಸ್ತುಗಳ ಜೊತೆ ಮನೆಯಲ್ಲಿ ಪೋಷಕರು ನೀಡಿದ ಕರಕುಶಲ ವಸ್ತುಗಳು ಮತ್ತು ಶಾಲೆಯಲ್ಲಿ ಕಲಿಕೆಯೊಂದಿಗೆ ಈ ಅದ್ದೂರಿ ಪ್ರದರ್ಶನವಾಗಿದೆ ಎಂದರು.
ವಿಧ್ಯಾಮಾನ್ಯ ವಿದ್ಯಾಕೇಂದ್ರದ 21ನೇ ವರ್ಷದ ವಾರ್ಷಿಕೋತ್ಸವ ತುಂಬಾ ಅದ್ದೂರಿಯಾಗಿ ನಡೀತಾ ಇದೆ. ಯಾಕಂದ್ರೆ ಪ್ರತಿ ಸಲ ಒಂದು ವಿದ್ಯಾಸಂಸ್ಥೆಯಲ್ಲಿ ನಾವು ವಾರ್ಷಿಕೋತ್ಸವ ವಿಭಿನ್ನವಾಗಿ ಆಚರಿಸ್ತಾ ಇದ್ದೀವಿ.
ಮೊದಲನೇದಾಗಿ ನಾವು ಒಂದು ಹಳ್ಳಿಯ ಜನಜೀವನದ ಬಗ್ಗೆ, ಅದರ ಬಗ್ಗೆನೇ ನಾವೊಂದು ಕಾನ್ಸೆಪ್ಟ್ ಮಾಡಿಬಿಟ್ಟು ಅದನ್ನು ತೋರಿಸ್ತೀವಿ. ನೆಕ್ಸ್ಟ್ ಬುದ್ಧಂದು ಜೀವನ ಚರಿತ್ರೆ, ಬುದ್ಧನ ಬಾಲ್ಯದಿಂದ ಬುದ್ಧನ ಕೊನೆಯವರೆಗೆ ಇರೋದನ್ನು ತೋರಿಸಿದ್ವಿ. ಆಮೇಲೆ ವಿಜಯನಗರ ಸಾಮ್ರಾಜ್ಯ ಯಾವ ತರ ಹಂಪಿಯಲ್ಲಿದೆ ಅದನ್ನೇ ನಾವು ಸೃಷ್ಟಿ ಮಾಡಿಬಿಟ್ಟು ಇಲ್ಲಿ ಮಾಡಿದ್ವಿ. ಈ ತರ ರಾಮಾಯಣ ಕಥೆಯನ್ನು ಮಾಡ್ತಾ ಇದ್ದೀವಿ. ರಾಮಾಯಣ ಕಥೆಯನ್ನು ಮಾಡುವಾಗ ಇದಕ್ಕೆ ಸುಮಾರು 700 ಜನ ಮಕ್ಕಳನ್ನು ಇದರಲ್ಲಿ ಬಳಸ್ಕೊಂಡಿದ್ದೀವಿ. ಮತ್ತು ಇದರಲ್ಲಿ ಎಲ್ಲ ಮಕ್ಕಳು ಕಾಸ್ಟ್ಯೂಮ್ಗಳನ್ನು ಯಾವುದೇ ನಾವು ಬಾಡಿಗೆ ತಗೊಂಡ್ಬಂದಿಲ್ಲ. ಎಲ್ಲ ಪೋಷಕರದ್ದು ಸೀರೆ ಮತ್ತು ಬೇರೆ ಬೇರೆ ಇದನ್ನೆಲ್ಲ ನಮಗೆ ಕೊಟ್ಟಿದ್ರು. ಅದರಲ್ಲಿ ಈ ಮಕ್ಕಳನ್ನು ನಾವು ಯಾವ ಥರ ಮಾಡಬೇಕು ಅಂತ ಹೇಳ್ಬಿಟ್ಟು ಅದರಲ್ಲೇ ಮಾಡಿಬಿಟ್ಟು ಎಲ್ಲ ಇದನ್ನು ಕಾಸ್ಟ್ಯೂಮನ್ನು ಅವರೇ ಮಾಡಿದ್ದಾರೆ. ಇದಕ್ಕೆ ಮುಖ್ಯವಾಗಿ ವಿಧು ಉಚ್ಚಿಲ್ ಅಂತ ಒಬ್ಬರು ಡೈರೆಕ್ಟರ್, ಅವರು ಮೂವಿಯಲ್ಲಿ ಮತ್ತು ಎಲ್ಲದಕ್ಕೂ ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ಅವರ ಒಂದು ಪರಿಶ್ರಮದಿಂದಾಗಿ ಇಷ್ಟೊಂದು ಅದ್ಧೂರಿಯಾಗಿ ಇದು ನಡೀತಾ ಇದೆ. ಇದಕ್ಕೆ ಪೋಷಕರ ತುಂಬಾ ಸಹಕಾರ ಇತ್ತು. ಪೋಷಕರದ್ದು, ಮಕ್ಕಳದ್ದು, ಟೀಚರ್ನವ್ರದ್ದು ಎಲ್ಲ ಸುಮಾರು ಒಂದು 25-30 ದಿನಗಳಿಂದ ಸತತವಾಗಿ ಇದಕ್ಕೆ ಪ್ರಯತ್ನ ಪಟ್ಬಿಟ್ಟು ಎಲ್ಲ ಬಂದ. ಅದಕ್ಕೆ ಮುಖ್ಯವಾಗಿ ಲೈಟಿಂಗ್ಸ್ನವರು ಮತ್ತೆ ಎಲ್ಲ ನಮ್ಮ ಪೋಷಕ ವರ್ಗದವರು ಸತತವಾಗಿ ಪರಿಶ್ರಮದಿಂದಾಗಿ ಇದನ್ನೊಂದು ಅದ್ಧೂರಿಯಾಗಿ ಮಾಡ್ತಾ ಇದ್ವಿ. ಕಲೆ ಮತ್ತು ಸಂಸ್ಕೃತಿಯನ್ನು ನಾವಿಲ್ಲಿ ಬೆಳೆಸ್ಬೇಕಂತಲೇ ಇದನ್ನೊಂದು ನಾವು ತೋರಿಸ್ತಾ ಇದ್ದೀವಿ. ಯಾಕಂದ್ರೆ ಈ ಯುಗದಲ್ಲೆಲ್ಲ ಕಲೆಗಳನ್ನು ಮರೀತದೆ, ಸಂಸ್ಕೃತಿಯನ್ನು ಮರೀತದೆ. ಹಿಂದೆ ಏನ್ ನಡೆದಿದೆ ಅಂತ ಕತೆ ಗೊತ್ತಿಲ್ಲ. ರಾಮಾಯಣದ್ದು ನಿಜವಾದದ್ದು 500 ವರ್ಷದ ಹಿಂದೆ ಏನೇನ್ ನಡೆದಿತ್ತೋ ಅದನ್ನೆಲ್ಲ ಬದಿಗೊತ್ಕೊಂಡು ಈ ಸಲ ರಾಮನ ಪಟ್ಟಾಭಿಷೇಕವನ್ನು ಅಯೋಧ್ಯೆಯಲ್ಲಿ ಮಾಡಿದ್ದಾರೆ. ಅದರಿಂದ ಅದನ್ನೇ ನಾವು ಕಾನ್ಸೆಪ್ಟ್ ತಗೊಂಡ್ಬಿಟ್ಟು ಇಲ್ಲಿ ಅದನ್ನು ಸಂಸ್ಕೃತಿಯನ್ನು ಮಕ್ಕಳಿಗೆಲ್ಲರಿಗೂ ತಿಳುವಳಿಕೆ ಆಗಬೇಕಂತ ಹೇಳ್ಬಿಟ್ಟು ಇದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. Thank you.
ಇನ್ನು ರಾಮನ ಪಾತ್ರಧಾರಿ ರೋಹಿತ್, ರಾವಣನ ಪಾತ್ರಧಾರಿ ಯಶವಂತ್ ತಮ್ಮ ಅನಿಸಿಕೆ ಹಾಗೂ ರಂಗ ಪ್ರಯೋಗದ ಬಗ್ಗೆ ಮಾತನಾಡಿ, ಅತ್ಯಂತ ದೊಡ್ಡ ಪ್ರಯೋಗದಲ್ಲಿ ನನ್ನ ಪಾತ್ರ ಉತ್ತಮವಾಗಿದೆ. ನಮ್ಮ ಸಂಸ್ಕೃತಿಯ ಪ್ರಚಾರ ರಾಯಭಾರಿಗಳಾಗಿದ್ದೇವೆ. 3 ದಿನಗಳ ಕಾಲ ರಾಮನ ಜಪ ಮಾಡಿದ್ದೇವೆ ಎಂದರು.
ನಾನು ರೋಹಿತ್ ಅಂತ, ಇವಾಗ 10ನೇ ಕ್ಲಾಸಲ್ಲಿ ಓದ್ತಾ ಇದ್ದೀನಿ. ಸೊ ಸ್ಕೂಲಲ್ಲಿ ಮ್ಯಾನೇಜ್ಮೆಂಟನ್ನು ನೋಡಿದ್ದೀವಿ. ಅದು ಸಮೇತನೇ ಆ್ಯನ್ಯುವಲ್ ಡೇ ಅಂತ ಕಾನ್ಸೆಪ್ಟ್ ಬಂದಾಗ ಪ್ರತಿ ಸ್ಕೂಲಲ್ಲೂ ಇರುತ್ತೆ. ಆದರೆ ಅದನ್ನ ಹೇಗೆ ಮಾಡ್ತಾರೆ ಅನ್ನೋದು ಸ್ಕೂಲ್ ಮ್ಯಾನೇಜ್ಮೆಂಟ್ನ ಡಿಸೈಡ್ ಮಾಡಬೇಕು. ರಾಮಾಯಣ ಅಂತ ಕಾನ್ಸೆಪ್ಟ್ ತೊಗೊಂಡಾಗ it's a really great opportunity for the kids also, people also ಅಂತ ಕಲ್ಚರ್ನ ಜನರಿಗೆ ತೋರಿಸ್ಬೋದು, ನಾವು ಕಲಿಬೋದು. ಮಕ್ಕಳಿಗೆ ಆ ಕ್ಯಾರೆಕ್ಟರ್ ಪ್ರಕಾರ ಆ್ಯಕ್ಟಿಂಗ್ ಮಾಡೋದು ಅಂತ ಹೊಸ ಥರ ಒಂದು ಟೀಚಿಂಗು ಆಗುತ್ತೆ. ಈ ಥರ ಎಜುಕೇಷನು ಕೂಡ ಇರಬೇಕು ಅಂತ ನಮ್ಗೆ ನಿನ್ನೆಯಿಂದನೇ ಅನಿಸ್ತಾ ಇದೆ. ಸೊ ಇವಾಗ ಪೂರ್ವಜರು ನಮ್ಮ ರಾಮ ಅವರೆಲ್ಲ ಇದ್ದಾರಲ್ಲ, ಅವರಿಂದ ಒಳ್ಳೊಳ್ಳೆ ಆದರ್ಶ ತತ್ವಗಳೆಲ್ಲ ನಾವು ಕಲ್ತ್ಕೊಂಡ್ಬಂದಿದ್ದೀವಿ. ಸೊ ಇದೊಂಥರ ಒಳ್ಳೆ ಚಿಹ್ನೆ ಆ ಥರ. ಸೊ ನಿನ್ನೆ ಕೂಡ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಆಡಿಯನ್ಸಿಂದ. ಸೊ ಪೇರೆಂಟ್ಸು ಲೈಕ್ ಒಳ್ಳೆ ಕೋಆರ್ಡಿನೇಷನ್ ಇತ್ತು. ಸೊ ಸ್ಕೂಲ್ ಮ್ಯಾನೇಜ್ಮೆಂಟ್ ಅಂತ ಅಷ್ಟೇ ಹೇಳ್ತಾ ಇಲ್ಲ, ಮಕ್ಳ ಜೊತೆ, ಡೈರೆಕ್ಟರ್ ಜೊತೆ ಎಲ್ಲ ಹೇಗೆ ಅದನ್ನು ಒಂದು ಒಳ್ಳೆ ಕಲಾಕೃತಿ ಮಾಡಿದಾರಲ್ಲ, ಅದು ತುಂಬ ಒಳ್ಳೆ ಔಟ್ಕಮ್ ಆಗಿ ಬಂದಿದೆ.
ಹೇಳಿ ಸರ್.
ಇದು ಫುಲ್ ಬಂದು ಡಿಫ್ರೆಂಟ್ ಕಾನ್ಸೆಪ್ಟ್. ಯಾರು ಈ ಥರ ಕ್ರಿಯೇಟಿವ್ ಆಗಿ ಯೋಚನೆ ಮಾಡೋಕ್ಕೂ ಆಗಿರಲ್ಲ. ಸೊ ರಾಮಾಯಣನ ನಾವು ಎರಡು ಭಾಗವಾಗಿ ಸ್ಪ್ಲಿಟ್ ಮಾಡಿ ನಿನ್ನೆ ಒಂದು ಭಾಗ ಮತ್ತು ಇವತ್ತು ಒಂದು ಭಾಗ ಮಾಡ್ತಾ ಇದ್ದೀವಿ. ಎಲ್ಲ ಕಾಸ್ಟ್ಯೂಮ್ ಎಲ್ಲ ನಾವೇ ಮಾಡಿದ್ದು ಮತ್ತು ರಾಮನ ಐಡಲ್ಸ್ ಮಾಡಿದ್ದೀವಿ ಗೆಸ್ಟ್ಗಳಿಗೆ ಗಿಫ್ಟಾಗಿ ಕೊಡೋಕ್ಕೆ. ಸುಮಾರು ಒಂದು 100 ಐಡಲ್ಸ್ವರೆಗೂ ಆಗಿದೆ ರಾಮಂದು. ಮತ್ತು ಪ್ರತಿಯೊಂದು ಇದಕ್ಕೆ ಕಾಸ್ಟ್ಯೂಮ್ ಆಗಿರ್ಬೋದು, ಮೇಕಪ್ ಮತ್ತು ಪ್ರಾಪರ್ಟೀಸ್ ಎಲ್ಲ ಇಲ್ಲೇ ಸ್ಕೂಲಲ್ಲೇ ಪ್ರಿಪೇರ್ ಮಾಡಿರೋದು. ಮತ್ತು ಎಲ್ಲರೂ ಆಲ್ಮೋಸ್ಟ್ ಆಲ್ 600+ ಸ್ಟೂಡೆಂಟ್ಸ್ ನಾಟಕದಲ್ಲಿ ಭಾಗವಹಿಸ್ತಿರೋದು. ಇದು ತುಂಬ ಹ್ಯೂಜ್ ಏನು ಸ್ಟ್ರೆಂತ್ ಇದೆ. ಅದೆಲ್ಲ ನಾವು ಒಂದೇ ಕಡೆ ನಾಟಕ ಹಾಕಿ ನಾಟಕ ಮಾಡ್ತಿರೋದು it's really impossible thing. But ನಮ್ಮ ಸ್ಕೂಲಲ್ಲಿ ಅದು ಪಾಸಿಬಲ್ ಆಗ್ತಿದೆ. That's only because of our management and ನಮ್ಮ ಸ್ಕೂಲ್.
ಇನ್ನು ರಂಗ ನಿರ್ದೇಶಕ ವಿಧು ಉಚ್ಚಿಲ್ ಮಾತನಾಡಿ, ಇದೊಂದು ದೊಡ್ಡ ರಂಗ ಪ್ರಯೋಗವಾಗಿದೆ. 700 ವಿದ್ಯಾರ್ಥಿಗಳು ಬಳಕೆ ಮತ್ತು ರಂಗ ಚಟುವಟಿಕೆ ಮಾದರಿಯಾಗಿದೆ. ಮಕ್ಕಳನ್ನ ಮುಂದಿನ ಸಂಸ್ಕೃತಿಗೆ ಕೊಂಡೊಯ್ಯಲಿದ್ದೇವೆ ಎಂದರು.
ಅಭ್ಯಾಸ, ತಾಲೀಮು, ಸಿದ್ಧತೆ ಎಲ್ಲ ಹೇಗಿತ್ತು ಅಂತ?
ಇಲ್ಲ, ಮೊದಲಾಗಿ ನಾನೊಬ್ಬ ಇಲ್ಲಿ ಕಾಣಿಸ್ಕೊಳ್ಬೋದು. ಒಟ್ಟು ತಂಡವಾಗಿ ಕೆಲಸ ಮಾಡಿದಂಥ ಕೆಲಸ ಇದು. ನನ್ನ ಜೊತೆಗೇನು ಒಂದಷ್ಟು ಜನ ಥಿಯೇಟ್ರಿನವರು, ನನ್ನ ಗೆಳೆಯರು ಎಲ್ಲರೂ ಕೆಲಸ ಮಾಡಿದ್ದಾರೆ. ಅದರ ಜೊತೆಗೆ ಈ ಶಾಲೆಯ ಇದರ ಮುಖ್ಯಸ್ಥರುಗಳು ನನ್ನ ಜೊತೆ ಬಹಳವಾಗಿ ನನ್ನ ಏನು ಪ್ಲ್ಯಾನ್ ಇತ್ತು ಅದನ್ನು ಹೇಗೆ ವಿನ್ಯಾಸವಾಗಿ ಗೊಳಿಸ್ಬೋದು ಅನ್ನೋದಕ್ಕೆ ಬಹಳ ದೊಡ್ಡ ರೀತಿಯಲ್ಲಿ ಹೆಲ್ಪ್ ಮಾಡಿದವರು. ಯಾವುದಕ್ಕೂ ಕಡಿಮೆ ಮಾಡಿಲ್ಲ. ಭರತ್ ಸರು, ಅದ್ರ ಜೊತೆಗೆ ನಮ್ಮ ರಮೇಶ್ ಸರ್ ಅವರು, ಜೊತೆಗೇನೆ ಇಲ್ಲಿಯ ಪ್ರಾಂಶುಪಾಲರು. ಹಾಗೆ ಮತ್ತೊಂದು ಏನು ಅಂತ ಹೇಳಿದ್ರೆ, ಒಟ್ಟು ಎಲ್ಲ ಟೀಚರ್ಸ್ಗಳು ಇದ್ರ ಜೊತೆ ಕೆಲಸ ಮಾಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಒಂದು ಪ್ರಾಪರ್ಟಿ ಕಾಸ್ಟ್ಯೂಮು ಮಾಡೋದು ಅಂತ ಹೇಳಿದ್ರೆ ಅದು ಸುಮಾರು 700 ಮಕ್ಕಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆ 700 ಮಕ್ಕಳಿಗೆ ಆಲ್ಮೋಸ್ಟ್ ಎಲ್ಲ ರಂಗ ಇದಾಗಿರ್ಬೋದು, ಪರಿಕರಗಳಾಗಿರ್ಬೋದು, ಅದ್ರ ಜೊತೆಗೆ ನಮ್ಮ ವಸ್ತ್ರ ವಿನ್ಯಾಸಗಳಾಗಿರ್ಬೋದು, ಅದನ್ನು ಇಲ್ಲಿಯೇ ನಾವು ತಯಾರು ಮಾಡಿರುವಂಥದ್ದು. ಅದು ದೊಡ್ಡ ರೀತಿಯ ಕೆಲಸ. ಅದು ಹೇಳಿದ್ರೆ ಒಂದೊಂದು ಯಾವುದೋ ಒಂದು ಸಣ್ಣ ಒಂದು ಕಾಸ್ಟ್ಯೂಮ್, ಒಂದು ವೇಲ್ ಬೇಕು ಅಂತ ಹೇಳಿದ್ರೆ ಸುಮಾರು ಒಂದು 400-500 ವೇಲ್ಗಳು ಬೇಕಾಗಿತ್ತು. ಹಾಗೆ ಸಣ್ಣ ಪುಟ್ಟ ಕೆಲಸಗಳು ಕೂಡ ತುಂಬ ಒಂದು 50 ದಿನ ಅಷ್ಟು ನಾವು ಕೆಲಸ ಮಾಡಿದ್ದೇವೆ. ಮಕ್ಕಳಿಗೆ ಅದರಲ್ಲಿ ರಿಹರ್ಸಲ್ ಅಂತ ಹೇಳುವ ಅವಧಿ ಕಡಿಮೆ ಅಂತ ಹೇಳಿದ್ರು ಕೂಡ ಅದರ ಪೂರಕ ತಯಾರಿಗಳು, ಅದರ ಆಡಿಯೋ ತಯಾರಿಗಳಾಗಿರ್ಬೋದು, ಆ ನಂತರ ಅದರ ಆರಂಭವಾಗಿ ಶುರುವಾಗಿದ್ದು ಸ್ಕ್ರಿಪ್ಟ್ ಬರೆಯುವಂಥದ್ದು, ಅಲ್ಲಿಂದ ಆಡಿಯೋ ಮ್ಯೂಸಿಕ್ಕು ಅದು ಒಂದು ಕಡೆ ಆಗ್ತಾ ಇದ್ರೆ ಈ ಕಡೆಯಲ್ಲಿ ಈ ಶಾಲಾ ಶಿಕ್ಷಕರನ್ನ ಮಕ್ಕಳನ್ನ ಸೇರಿಸ್ಕೊಂಡು ಇಲ್ಲಿ ಕೆಲಸ ಇದು ಮಾಡ್ತಾ ಇದ್ವಿ.
Prashanth Kenganahalli, News 81 Kannada, Dasarahalli.